Praise the Lord. Greetings to you all in the name of our Lord and Savior Jesus Christ. Today's Bible verse, Deuteronomy chapter thirty-two, verse thirteen. They found wild honey among the rocks, their olive trees flourished in stony ground. ಧರ್ಮೋಪದೇಶಕಾಂಡ ಮೂವತ್ತೆರಡನೇ ಅಧ್ಯಾಯ ಹದಿಮೂರನೇ ವಚನ. ಬಂಡೆಯಿಂದ ಜೇನು, ಗಿರಿಯಿಂದ ಎಣ್ಣೆಯು ದೊರೆಯುವಂತೆ ಮಾಡಿದನು. ದೇವರು ನಮಗೆ ಯಾವ ಒಂದು ವಾಗ್ದಾನವನ್ನು ಕೊಡ್ತಾರೆ ಎಂಬುದಾಗಿ ನಾವು ನಿರೀಕ್ಷೆಯಿಂದ ಆತನ ಸನ್ನಿಧಾನಕ್ಕೆ ಬಂದಿದ್ದೇವೆ. ಹೌದು, ದೇವರು ಇವತ್ತು ನಮಗೆ ಕೊಡ್ತಿರುವ ವಾಕ್ಯ ಬಂಡೆಯಿಂದ ಜೇನನ್ನು, ಗಿರಿಯಿಂದ ಎಣ್ಣೆಯನ್ನು ದೊರೆಯುವಂತೆ ಮಾಡಿದನು ಎಂಬುದಾಗಿ. ಇದು ಅಸಾಧ್ಯವಾದ ಮಾತು. ಒಂದು ಬಂಡೆ, ಒಂದು ಕಲ್ಲಿನಿಂದ ಜೇನನ್ನ ತೆಗೆಯಲಿಕ್ಕೆ ಸಾಧ್ಯವೇ ಇಲ್ಲ. ಬಂಡೆ ಸೀಳಿ ಜೇನು ಹೊರಬರ್ಲಿಕ್ಕೆ ಸಾಧ್ಯವಾ? ಗಿರಿ ಪರ್ವತದಿಂದ ಎಣ್ಣೆ ಹರಿದು ಬರಲಿಕ್ಕೆ ಸಾಧ್ಯವಾ? ಹೌದು, ಇದು ಮನುಷ್ಯನ ದೃಷ್ಟಿಗೆ ಅಸಾಧ್ಯವಾದ ಮಾತು, ಮನುಷ್ಯನ ಜ್ಞಾನಕ್ಕೆ ನಿಲುಕದಂಥ ಮಾತು. ಆದರೆ ದೇವರಿಂದ ಅಸಾಧ್ಯವಾದದ್ದು ಯಾವುದೂ ಇಲ್ಲ. ಇದುವೇ ದೇವರ ಬಲವಾಗಿದೆ ಪ್ರಿಯರೇ. ನೀವು ನಿಮ್ಮ ಕೆಲಸದಲ್ಲಿ, ನಿಮ್ಮ ವ್ಯಾಪಾರದಲ್ಲಿ, ನಿಮ್ಮ ಕುಟುಂಬದಲ್ಲಿ, ನಿಮ್ಮ ಉದ್ಯೋಗದಲ್ಲಿ, ನಿಮ್ಮ ವಿದ್ಯಾಭ್ಯಾಸದಲ್ಲಿ ಈ ಬಂಡೆ ಹಾಗೆ ಇರಬಹುದು ಅಥವಾ ಈ ಗಿರಿ ಹಾಗೆ ಇರಬಹುದು. ಇದು ಅಸಾಧ್ಯವಾದ ಮಾತು. ಇದು ಬಹಳ ಚಿಕ್ಕದು, ಇದನ್ನ ನಡೆಸಿಕೊಂಡು ಹೋಗಲಿಕ್ಕೆ ನನಗೆ ತುಂಬಾ ಕಷ್ಟವಾಗುತ್ತಾ ಇದೆ, ಈ ಪರಿಸ್ಥಿತಿಯನ್ನು ಬದಲಾಯಿಸಲಿಕ್ಕೆ ಸಾಧ್ಯವೇ ಇಲ್ಲ, ಎಲ್ಲ ಬಾಗಿಲುಗಳು ಮುಚ್ಚಿವೆ ಎಂಬುದಾಗಿ ಇಂದು ನೀನು ಅಂದುಕೊಳ್ಳುತ್ತಾ ಇರಬಹುದು. ಆದರೆ ದೇವರಿಂದ ಅಸಾಧ್ಯವಾದದ್ದು ಯಾವುದೂ ಇಲ್ಲ. ದೇವರು ಬಂಡೆಯಿಂದ ಜೇನನ್ನು, ಗಿರಿಯಿಂದ ಎಣ್ಣೆಯನ್ನು ಬರುವಂತೆ ಮಾಡುವಂಥ ದೇವರು ನಮ್ಮ ದೇವರು. ನಮ್ಮ ದೇವರಿಂದ ಅಸಾಧ್ಯವಾದ ಕಾರ್ಯ ಯಾವುದೂ ಇಲ್ಲ. ಇಂದು ನಿನ್ನ ಪರಿಸ್ಥಿತಿ ಏನೇ ಆಗಿರುವುದಾದರೂ ನೀನು ಕೈ ಹಾಕುವಂಥ ಪ್ರತಿಯೊಂದೊಂದು ಕೆಲಸ ಕಾರ್ಯಗಳನ್ನು ದೇವರು ಅಭಿವೃದ್ಧಿಗೆ ತರುವಾತನು ಆತನಾಗಿದ್ದಾನೆ. ದೇವರು ನಿನಗೆ ಕೊಟ್ಟಿರ್ತಕ್ಕಂಥ ಈ ವಾಗ್ದಾನದ ವಾಕ್ಯವನ್ನು ನೀನು ಗಟ್ಟಿಯಾಗಿ ಹಿಡಿದುಕೋ. ಪ್ರಾರ್ಥನೆ ಮಾಡುವುದಾದರೆ ನೀನು ಮಾಡುವಂತಹ ಕೆಲಸದಲ್ಲಿ ಆ ಬಂಡೆಯಂತಹ ಪರಿಸ್ಥಿತಿ ಇದ್ದರೂ ಕೂಡ ಅದರಿಂದಲೇ ದೇವರು ನಿನಗೆ ಆಶೀರ್ವಾದವನ್ನು ಕೊಡುವಾತನಾಗಿದ್ದಾನೆ. ಆದುದರಿಂದ ದೇವರು ನಿನಗೆ ಕೊಟ್ಟಿರ್ತಕ್ಕಂಥ ಈ ಸ್ಥಾನವನ್ನು ಬಿಟ್ಟು ದೂರ ಹೋಗಬೇಡ. ಈ ಉದ್ಯೋಗವನ್ನು ನೀನು ತಳ್ಳಿ ಬಿಡಬೇಡ. ಈ ಕೆಲಸವನ್ನು ನೀನು ತಳ್ಳಿ ಬಿಡಬೇಡ. ಯಾಕೆಂದರೆ ನಿನ್ನ ಜ್ಞಾನದಿಂದ ಏನೂ ಮಾಡಲಿಕ್ಕೆ ಸಾಧ್ಯವಿಲ್ಲ, ಎಲ್ಲವೂ ದೇವರಿಂದ ಸಾಧ್ಯ ಉಂಟು. ಆದುದರಿಂದ ನನ್ನ ಪ್ರಿಯ ದೇವಜನರೇ, ನೀನು ಮಾಡ್ತಕ್ಕಂಥ ಕೆಲಸ ಕಾರ್ಯಗಳನ್ನು ದೇವರ ಚಿತ್ತಕ್ಕೆ ಒಪ್ಪಿಸಿಬಿಟ್ಟು ನೀನು ಯೇಸುವಿನ ಹೆಸರಿನ ಮೇಲೆ ನಿನ್ನ ಕೆಲಸಕ್ಕೆ ಕೈ ಹಾಕು. ದೇವರು ನಿನ್ನ ಜೀವಿತದಲ್ಲಿ ಇಂದು ಆಶೀರ್ವಾದವನ್ನು ಕೊಡಲಿಕ್ಕಿದ್ದಾರೆ. ನೀನು ಎಲ್ಲಿದೆಯೋ ಅದೇ ಸ್ಥಳದಿಂದ ದೇವರು ಎಣ್ಣೆಯನ್ನು ಹರಿಯುವಂತೆ ಮಾಡುತ್ತಾರೆ, ಜೇನನ್ನು ಹರಿಯುವಂತೆ ಮಾಡುತ್ತಾರೆ. ನಿನಗಿರುವುದರಲ್ಲಿಯೇ ತೃಪ್ತನಾಗಿ ನೀನು ಜೀವಿಸಲಿಕ್ಕೆ ದೇವರು ನಿನಗೆ ಕೃಪೆ ಮಾಡಿ ನಡೆಸುತ್ತಾರೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಲೋಕದ ತಂದೆಯೇ, ನಿನಗೆ ಸ್ತೋತ್ರಪ್ಪ. ಬಂಡೆಯಿಂದ ಜೇನನ್ನು, ಗಿರಿಯಿಂದ ಎಣ್ಣೆಯನ್ನು ಬರಮಾಡಲಿಕ್ಕೆ ಸಾಧ್ಯವುಳ್ಳಂತ ದೇವರು ನಮ್ಮ ದೇವರಾಗಿದ್ದಿ ಕರ್ತನೆ, ನಿನಗೆ ಸ್ತೋತ್ರಪ್ಪ. ಬಂಡೆಯನ್ನು ಸೀಳಿ ನೀರು ಬರುವಂತೆ ಮಾಡಿ ಇಸ್ರಾಯೇಲ್ ಜನಾಂಗಕ್ಕೆ ಕುಡಿಯ ಕೊಟ್ಟಂತ ದೇವರು ನೀನಾಗಿದ್ದಿ ಸ್ವಾಮಿ, ನಿನಗೆ ಸ್ತೋತ್ರಪ್ಪ. ಇಂದು ಈ ವಾಕ್ಯವನ್ನು ಕೇಳಿಸಿಕೊಳ್ಳುತ್ತಿರುವ ಪ್ರತಿಯೊಬ್ಬರನ್ನು ಆಶೀರ್ವಾದ ಮಾಡು ಕರ್ತನೆ. ಅವರು ನನ್ನಿಂದ ಇನ್ನು ಮುಂದೆ ಏನೂ ಮಾಡಲಿಕ್ಕೆ ಸಾಧ್ಯವಿಲ್ಲ ಎನ್ನುವಂಥ ಪರಿಸ್ಥಿತಿಗೆ ಬಂದು ಬಹಳ ದುಃಖದಲ್ಲಿರುವಾಗ ಎಲ್ಲ ಜನರನ್ನು ನೀನು ಆಶೀರ್ವಾದ ಮಾಡು ಕರ್ತನೆ. ಅವರಿಗಿರುವುದರಿಂದಲೇ ನೀನು ಅವರಿಗೆ ಹೆಚ್ಚಿನ ಆಶೀರ್ವಾದವನ್ನು ಕೊಟ್ಟು ನಡೆಸಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೇನ್.